ನೆಕ್ಸ್ಟ್ ಬಂದು ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನ. ಇವರಿಗೆ ಶನಿ ಒಂಬತ್ತನೇ ಭಾವದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಭಾಗ್ಯಸ್ಥಾನದಲ್ಲಿ ಶನಿ ಸಂಚಾರ ಮಾಡೋದ್ರಿಂದ ಹಣಕಾಸಿನ ರೀತಿಯ ಮಿಶ್ರ ಫಲಗಳಿರುತ್ತೆ. ಹಣ ಹೆಚ್ಚಾಗಿ ಬಂದರೂ ಖರ್ಚು ಅಷ್ಟೇ ಜಾಸ್ತಿ ಇರುತ್ತೆ. ಕೆಲಸದಲ್ಲಿ ಸಾಮಾನ್ಯವಾದ ಫಲ ಇರುತ್ತೆ. ಬಟ್ ಬೇರೆಯವರಿಂದ ಉದ್ಯೋಗದಲ್ಲಾಗಲಿ ಮನೆಯಲ್ಲಾಗಲಿ ಬೇರೆಯವರಿಂದ ಹೆಲ್ಪಿಂಗ್ ಇರುತ್ತೆ ನಿಮಗೆ. ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ನರಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಕಾಣಿಸ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಈ ಕರ್ಕಾಟಕ ರಾಶಿ ಅಥವಾ ಲಗ್ನದವರು ಓಂ ಶ್ರೀ ಶನೇಶ್ವರಾಯ ನಮಃ ಅನ್ನುವ ಮಂತ್ರವನ್ನು ಪಠನೆ ಮಾಡೋದ್ರಿಂದ ತುಂಬ ಉತ್ತಮ. ನೆಕ್ಸ್ಟ್ ಬಂದು ಕರ್ಕಾಟಕ ರಾಶಿ ಅಥವಾ ರಾಶಿ ಅಥವಾ ಸಿಂಹ ಲಗ್ನದವರಿಗೆ ಶನಿಯ ಸಂಚಾರ ಎಂಟನೇ ಭಾವದಲ್ಲಿ ಬರೋದ್ರಿಂದ ಅಷ್ಟಮ ಶನಿ ಸ್ಟಾರ್ಟ್ ಆಗುತ್ತೆ.
ಸಿಂಹ ಕರ್ಕಾಟಕ ಲಗ್ನ.
ಈ ಅಷ್ಟಮ ಶನಿ ಬಂದಾಗ ದಶಾಭುಕ್ತಿಗಳಲ್ಲಿ ಶನಿ ಇದ್ದಾಗ, ಜಾತಕದಲ್ಲಿ ಗೋಚಾರದಲ್ಲಿ ಎರಡರಲ್ಲೂ ಶನಿಯ ಏನಾದರೂ ಪ್ರಭಾವ ಚೆನ್ನಾಗಿಲ್ಲ ಅಂದಾಗ ಮಾತ್ರ ತುಂಬ ಎಫೆಕ್ಟ್ ಇರುತ್ತೆ. ಆದರೆ ತುಂಬ ಯೋಚನೆ ಮಾಡುವಂಥದ್ದೇನಿಲ್ಲ. ನೀವು ಗಟ್ಟಿಯಾಗಿದ್ದರೆ, I mean to say ನೀವು ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದರೆ ಬರುವಂತಹ ಸಮಸ್ಯೆಗಳಿಗೆ ಸೊಲ್ಯೂಷನ್ಸು ನೀವೇ ಕಂಡುಕೊಂಡು ನೀವು ಅದನ್ನು ಎದುರಿಸ್ಬೋದು. ಮುಖ್ಯವಾಗಿ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಶನಿ ಎಂಟನೇ ಭಾವದಲ್ಲಿ ಸಂಚಾರ ಮಾಡುವಾಗ ಆರೋಗ್ಯ ಸಮಸ್ಯೆಗಳು, ಆಮೇಲೆ ಕೆಲಸದಲ್ಲಿ ಮನೆಯಲ್ಲಿ ಸ್ವಲ್ಪ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ವ್ಯಾಪಾರದಲ್ಲಿ ಹೆಚ್ಚು ಹೂಡಿಕೆಯನ್ನು ಮಾಡಬೇಡಿ. ಹೂಡಿಕೆ ಮಾಡಿದ್ರೆ ಸಮಸ್ಯೆಗಳು ಅಥವಾ ಲಾಸಸ್ ಬರುವಂತಹ ಸಾಧ್ಯತೆಗಳಿದೆ. ಈ ಅಷ್ಟಮ ಶನಿ ಬಂದಾಗ ದಶಾಭುಕ್ತಿಗಳಲ್ಲಿ ಶನಿ ಸಂಚಾರ ಇದ್ದರೆ, ಜಾತಕದಲ್ಲಿ ನಡೀತಾ ಇರುವಂತಹ ದಶಾಭುಕ್ತಿಗಳು ಅನುಕೂಲ ಸ್ಥಿತಿಯಲ್ಲಿದ್ದಾಗ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಪ್ರತಿಕೂಲವಾಗಿದ್ದರೆ ಆವಾಗ ಸ್ವಲ್ಪ ಎಫೆಕ್ಟ್ ಬರುವಂತಹ ಚಾನ್ಸಸ್ ಇರುತ್ತೆ. ಬಟ್ ಇದು ಎಲ್ಲರ ಜಾತಕಕ್ಕೂ ಅನ್ವಯಿಸೋದಿಲ್ಲ, ಕೆಲವೊಬ್ರಿಗೆ ಮಾತ್ರ ಈ ಥರ ಆಗೋ ಸಾಧ್ಯತೆಗಳಿರುತ್ತೆ. ಜಾತಕದಲ್ಲಿ ಶನಿ ಒಳ್ಳೆ ನಕ್ಷತ್ರದಲ್ಲಿ ಇದ್ದಾಗ ಅಷ್ಟೊಂದು ಸಮಸ್ಯೆಗಳು ಮಾಡೋದಿಲ್ಲ. ಈ ಸಿಂಹರಾಶಿ ಅಥವಾ ಸಿಂಹ ಲಗ್ನದವರು ಶನಿ ಆರಾಧನೆ ಮಾಡೋದು, ಹನುಮಾನ್ ಚಾಲೀಸ ಪಠನೆ ಮಾಡೋದು, ಮುಖ್ಯವಾಗಿ ಆರೋಗ್ಯ ಚೆನ್ನಾಗಿರೋದಕ್ಕೆ ಆದಿತ್ಯ ಹೃದಯದ ಪಠನೆ ಮಾಡೋದ್ರಿಂದ ತುಂಬ ಬರುವಂಥದ್ದು ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನ.
ನೆಕ್ಸ್ಟ್ ಒಳ್ಳೆಯದು.
ಕನ್ಯಾ ಲಗ್ನಕ್ಕೆ ಶನಿ ಏಳನೇ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಮಿಶ್ರ ಫಲಗಳು, ಹೆಚ್ಚಿನ ಆಲೋಚನೆ ಕೊಡ್ತಾನೆ. ಉದ್ಯೋಗದಲ್ಲಿ ಸ್ವಲ್ಪ ಸ್ಟ್ರೆಸ್ ಇರುತ್ತೆ ನಿಮಗೆ. ಉದ್ಯೋಗದಲ್ಲಿ ನಿಮ್ಮ ಹೈಯರ್ ಅಥಾರಿಟಿ ಆಗಲಿ, ನಿಮ್ಮ ಟೀಮಲ್ಲಿ ಕೆಲಸ ಮಾಡೋರಾಗಲಿ, ಅವ್ರ ಹತ್ರ ನಿಮ್ಮ ಕಲೀಗ್ಸ್ ಜೊತೆ ನೀವು ಸ್ವಲ್ಪ ಚೆನ್ನಾಗಿ ಬಾಂಧವ್ಯ ಬೆಳೆಸ್ಕೊಂಡಿದ್ರೆ ಉತ್ತಮವಾಗಿರುತ್ತೆ. ಆಮೇಲೆ ಜೀವನ ಸಂಗಾತಿ ಜೊತೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮುಂದುವರೆದ್ರೆ ಫಲಗಳು ಚೆನ್ನಾಗೇ ಇರುತ್ತೆ. ಓದುವಂತಹ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ವಿದೇಶ ಪ್ರಯಾಣ ಮಾಡಬೇಕು, ವಿದೇಶದಲ್ಲಿ ಓದಬೇಕು, ಅಲ್ಲಿ ಕೆಲಸ ಮಾಡಬೇಕು ಅನ್ನೋರಿಗೆ ಒಳ್ಳೆಯ ಫಲಿತಾಂಶ ತೋರಿಸ್ತಾ ಇದೆ.